ಚಿಕ್ಕಮ್ಮ, ಮನು ಬರ್ರಿ, ಯಾಕೆ ಬಂದಿದ್ರಿ?
ನೋಡಪ್ಪ ಸಿದ್ಧ, ನಮ್ಮನ್ನ ಮನೆ ಬಿಟ್ಟು ಓಡ್ಸಿರಿ ನೀನು, ನಿನ್ನ ಹೆಂಡತಿ, ನಿಮ್ಮ ಅಜ್ಜಿ ಎಲ್ಲರೂ ಸೇರ್ಕೊಂಡು. ನಮಗಿವಾಗ ಅಲ್ಲಿ ಬಾಡಿಗೆ ಕಟ್ಕೊಂಡು ಅಲ್ಲಿ ಇರಕ್ಕಾಗ್ತಾ ಇಲ್ಲ. ಹಾ, ಅದಕ್ಕೆ ನಮಗೆ ಈ ಮನೆಗೆ ಹೊಲ್ದಾಗು ಎಲ್ಲನ ಭಾಗ ಕೊಡ್ರಿ, ಇಲ್ದಿದ್ರೆ ನಮ್ಮನ್ನ ಈ ಮನೆಗೆ ಸೇರಿಸ್ಕೊಳ್ರಿ ಅಷ್ಟೇನೆ. ಹಾ.
ಹೌದಾ? ಯಾಕೆ ಚಿಕ್ಕಮ್ಮ, ಏನಾಯ್ತಲ್ಲಿ? ಹಾಂ, ಬಾಡಿಗೆ ಮನೆಗೆ ಇದ್ದೀರಲ್ಲ, ನಾನೇನು ಅಲ್ವಲ್ಲ ಮನೆ ಬಿಟ್ಟು ಓಡಿಸಿದ್ದು, ಅಜ್ಜಿ ತಾನೇ. ನೀವು ಯಾಕೆ ಆ ಥರ ಎಲ್ಲ ಹಾಲೆಲ್ಲ ಕದ್ದು ಮಾರ್ಕೊಂಬಕ್ ಹೋಗಿದ್ರಿ ಹೇಳ್ರಿ? ಹಾಂ, ತಪ್ಪು ತಾನೇ?
ನೋಡಪ್ಪ, ನಾವು ಮಾಡಿದ್ದು ತಪ್ಪೇನೆ, ಆದ್ರೆ ನಾವೇನೇನು ದುಡ್ಡೆಲ್ಲನ ಬೇರೆಯವ್ರು ಖರ್ಚು ಮಾಡಿಲ್ಲ. ಈ ಮನೆಗೋಸ್ಕರ, ನಿನ್ಗೋಸ್ಕರ, ನಮಗೋಸ್ಕರ ಖರ್ಚು ಮಾಡಿದೀನಿ. ಹಾ, ಅಷ್ಟಕ್ಕೆ ಮನೆ ಬಿಟ್ಟು ಕಳ್ಸೋದಾ? ನಿಮ್ಮ ಅಜ್ಜಿ ಮನೆ ಬಿಟ್ಟು ಕಳ್ಸಿದ್ರೆ ನೀನ್ ಸುಮ್ಮನೆ ಇದ್ದೀಯಲ್ಲಪ್ಪ. ಚಿಕ್ಕಮ್ಮ ನನ್ನ ಚಿಕ್ಕ ವಯಸ್ಸಿಂದ ನೋಡ್ಕಣೈತೆ, ಇಲ್ಲೇ ಇರ್ಲಿ ಅಂತ ನಾವು ಒಂದು ಮಾತು ಹೇಳಿಲ್ವಲ್ಲ? ಹಾ, ನಿನಗೆ ಚಿಕ್ಕಮ್ಮ ಚಿಕ್ಕಮ್ಮನ ಮಕ್ಕಳು ಇವಾಗ ಬೇಕಾಗಿಲ್ಲ. ನಿನ್ನ ಹೆಂಡತಿ ಬಂದವಳಲ್ಲ, ನಿನ್ನ ಇವಾಗ ಚೆನ್ನಾಗಿ ನೋಡ್ಕೊಂತಾಳೆ. ಅದಕ್ಕೆ ನಾವು ಹೋದ್ರೆ ಹೋಗ್ಲೇ ಬಿಡು ಈ ಮನೆ ಬಿಟ್ಟು ಅಂತನ ಸುಮ್ಮನಾಗಿದ್ದೆ ನೀನು. ಹಾ, ನಾನು ನನ್ನ ಮಕ್ಕಳನ್ನಲ್ಲಿ ಹಸುಕೊಂಡು ಆ ಬಾಡಿಗೆ ಮನೆಗೆ ಅಯ್ಯೋ ಅಂತ ಇದೀವಿ. ನಿನಗೆ ಸ್ವಲ್ಪನೂ ಕರುಣೆನೇ ಇಲ್ಲ ಬಿಡಪ್ಪ. ನಿನ್ ತಮ್ಮ ತಂಗಿ ಅಷ್ಟು ಕಷ್ಟ ಪಡ್ತಾರಲ್ಲ, ನಾನ್ ಮಾತ್ರ ಇಲ್ಲಿ ಸುಖವಾಗಿದ್ರೆ ಹೆಂಗ್ ಸರಿಯಾಗುತ್ತೆ ಅಂತನ ಯೋಚನೆ ಮಾಡಲ್ಲ. ಹಾ.
ಯಾಕೆ ಚಿಕ್ಕಮ್ಮ, ಏನಾಯ್ತು? ಆ ಏನು ಕಷ್ಟ ಆಯಿತು?
ಏನ್ ಹೇಳಪ್ಪ ಸಿದ್ಧ, ಅಲ್ಲಿ ಉಂಬಕ್ಕೂ ಗತಿ ಇಲ್ಲ ನಮಗೆ. ಹಾ, ಮನೆ ಬಾಡಿಗೆ ಕಟ್ಟಬೇಕು. ಇವ್ರ ಎಗ್ ರೈಸ್ ಅಂಗಡಿ ಏನೋ ಸುಮಾರಾಗಿ ನಡೀತೈತೆ, ಅದ್ರಾಗ ಹೆಂಗೋ ನಡ್ಕೊಂಡು ಹೋಗ್ತೈತೆ. ಆದ್ರೆ ಅದು ಸಾಲ್ತಾ ಇಲ್ಲ, ವ್ಯಾಪಾರನೂ ಡಲ್ ಆಗೈತಿ ಇವಾಗ. ನಾವೇನ್ ಮಾಡೋಣ ಹೇಳು? ಬಾಡ್ಗೆನೇ ಕಟ್ಟೋಣ ಅಥವಾ ಮನೆಗೆ ರೇಷನ್ನೇ ತರೋಣ, ಒಂದು ಗೊತ್ತಾಗ್ತಾ ಇಲ್ಲ. ಹಾ, ರೇಷನ್ ಕಾರ್ಡ್ ನೋಡಿದ್ರೆ ಇಲ್ಲೈತೆ ನಿಮ್ಮ ಮನೆಗೆ. ನಾವೇನು ಉಂಬ ಉಣ್ಬೇಕು? ನೀವೆಲ್ಲ ರೇಷನ್ ತಂದು ಊಟ ಮಾಡಿದ್ರೆ? ಹಾ, ನಾವೆಲ್ಲ ಕೊಂಡ್ಕೊಂಡು ಉಂಬಕ್ಕಾಗಲ್ಲಪ್ಪ. ನಿಮ್ಮ ಅಜ್ಜಿಗೆ ಹೇಳಿ ನಮ್ಮ ನಮ್ಮ ಮನೆಗೆ ಸೇರ್ಸಂಗ್ ಮಾಡು.
ಹೌದಾ? ಅಯ್ಯೋ, ಅಜ್ಜಿ ಇಲ್ಲ, ಎಲ್ಲೋ ಹೋಗೈತೆ. ನಂದಿನಿನೂ ಅವ್ರ ಅಮ್ಮನ ಮನೆ ಹತ್ರ ಹೋಗಿ ಬರ್ತೀನಿ ಅಂತ ಹೋದ್ಲು ಪಾಪನ್ ಕರ್ಕೊಂಡು. ಈಗ ಬರ್ತಾರೆ ಇರ್ರಿ ಚಿಕ್ಕಮ್ಮ. ಹ್ಞೂ, ಬರ್ರಿ, ಕುತ್ಕೊ ಬರ್ರಿ. ಅವ್ರು ಬರೋ ತಕನ ಬಂದಮೇಲೆ ನೋಡೋಣ ಅಜ್ಜಿ ಏನು ಹೇಳುತ್ತೆ ಅಂತನ.
ಬೇಡಪ್ಪ, ನಾವು ಕುತ್ಕೊಂಬಲ್ಲ, ಏನೂ ಇಲ್ಲ. ಏನೋ ನನ್ನ ಕಷ್ಟ ಹೇಳ್ಕಮ್ಮನ ಅಂತ ಬಂದ್ವಿ. ನೀನ್ ನೋಡಿದ್ರೆ ಹಿಂಗಂತ ಇದೆಯಾ? ನೀನೊಂದ್ ಸ್ವಲ್ಪ ಹೇಳಿದ್ರೆ ನಿಮ್ಮ ಅಜ್ಜಿನೂ ನಿನ್ನ ಹೆಂಡ್ತಿನೂ ಕೇಳ್ತಾರೆ, ಮನೆಗೆ ಸೇರಿಸ್ತಾರೆ. ಹ್ಮ್, ಏನ್ ಮಾಡ್ಬಾರ್ದು ತಪ್ಪೇನ್ ಮಾಡಿಲ್ಲ ನಾವೇನೇನು. ಹಾ, ಏನೋ ನಮಗ್ ದುಡ್ಡಿನ ಆಸೆಗೆ ಏನೋ ಒಂದ್ ಸ್ವಲ್ಪ ಹಾಲ್ ಕದ್ದು ಮಾರ್ಕೊಂಡು ದುಡ್ಡು ಮಾಡ್ಕೊಂಡ್ವಪ್ಪ. ಹಾ, ನಮ್ ಖರ್ಚಿಗೆ ದುಡ್ಡಿಲ್ಲ ಅಂತ ಹೇಳಿ ಅದೇ ದುಡ್ಡಾಗೇನೆ ಎಗ್ ರೈಸ್ ಅಂಗಡಿ ಹಾಕೊಂಡು ಹೆಂಗೋ ಇವಾಗ ಮನುನು ಮನು ಹೆಂಡತಿ ಇಬ್ರು ದುಡಿತಾರೆ, ನೀನು ದುಡಿತೀಯ, ಎಲ್ಲರೂ ಸೇರ್ಕೊಂಡು ದುಡಿದ್ರೆ ಮನೆ ಚೆನ್ನಾಗಿ ನಡೆಯುತ್ತೆ. ನಮ್ಮನ್ನೇ ಹೊರಗೆ ಕಳಿಸಿ ನೀವು ಆರಾಮಾಗಿದ್ದೀರಲ್ಲ.
ಆಯಿತು ಚಿಕ್ಕಮ್ಮ, ನೀವು ಅಳಬೇಡಿ, ಸುಮ್ಮನೆ ಇರ್ರಿ. ನಾನು ಅಜ್ಜಿ ಹತ್ರ ಹೇಳ್ತೀನಿ, ಅಜ್ಜಿ ಬರಲಿ ಇರ್ರಿ. ಹ್ಞೂ, ಈಗ ಬರುತ್ತೆ ಅನ್ಸುತ್ತೆ, ನಂದಿನಿನೂ ಬರ್ತಾಳೆ. ಅವ್ರು ಬಂದಮೇಲೆ ಮಾತಾಡೋಣ, ಏನು ಹೇಳ್ತಾರೆ ಅಂತನ.
ಇವ್ರು ಯಾಕೆ ಬಂದೇವ್ರಿ? ಮೂರು ಜನನು ಏನೋ ಕಿತಾಪತಿ ಮಾಡಕ್ ಬಂದಿರ್ಬೇಕು ಸಿದ್ಧಂತಕ್ಕೆ. ಹ್ಮ್, ಏನಮ್ಮ ಯಾಕೆ ಇಲ್ಲಿಗೆ ಬಂದಿದ್ದೀರಾ ನೀವು ಮೂರು ಜನನು? ಹಾ, ಏನ್ ದಾರಿ ತಪ್ಪಿ ಬಂದಿದ್ದೀರೋ ಹೆಂಗೆ?
ಅಜ್ಜಿ, ನಾವೇನು ದಾರಿ ತಪ್ಪಿ ಬಂದಿಲ್ಲ, ನಮ್ಮ ಮನೆಗೆ ನಾವು ಬಂದಿದ್ದೀವಿ. ಹಾಂ, ಅಲ್ಲ, ನೀವು ನಮ್ಮನ್ನ ಮನೆ ಬಿಟ್ಟು ಕಳಿಸ್ಬಿಟ್ಟು ನೀವು ಮಾತ್ರ ಆರಾಮಾಗಿದ್ರೆ ಈ ಮನೆಗೆ ನಾವೇನು ದುಡ್ಕೊಂಡು ತಿನ್ಬೇಕು? ನಮಗೆ ಹೊಲ ಇಲ್ಲ, ಮನೆ ಇಲ್ಲ, ಬಾಡಿಗೆ ಮನೆಗೆ ಎಷ್ಟು ದಿನ ಅಂತೇಳಿ ಬಾಡಿಗೆ ಕಟ್ಕೊಂಡು ಜೀವನ ಮಾಡೋಕ್ಕಾಗುತ್ತೆ? ಅದಕ್ಕೆ ನಮಗೆ ಭಾಗ ಕೊಡ್ರಿ, ಮನೆಯಾಗು ಹೊಲ್ದಾಗು ಎಲ್ಲಾನ, ಆಸ್ತಿಲಿ ಎಲ್ಲ ಏನೇನೈತೋ ಐಟಮು ಮನೆಯಾಗೆ ಅದೆಲ್ಲ ಭಾಗ ಕೊಡಬೇಕು. ಹಾಂ, ದುಡ್ಡು ಒಡವೆ ಎಲ್ಲಾನ. ಇಲ್ದಿದ್ರೆ ನಮ್ಮನ್ನ ಈ ಮನೆಗೆ ಸೇರಿಸ್ಕೊಳ್ರಿ ಅಷ್ಟೇನಿ. ಹಾಂ, ಎರಡಕ್ಕೊಂದು ತೀರ್ಮಾನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಓ, ಭಾಗ ಕೊಡ್ರಿ ಅಂತ ಬಂದಿದ್ರು. ಏನೋ ಹಂಗೆ ದುಡ್ಡು ಇಕ್ಕಿದಾರ ನೋಡು, ಹಂಗೇನೆ ಭಾಗ ಕೇಳಕ್ ಬಂದೇವ್ರಿ. ಸುಮ್ನೆ ಹೋಗ್ರಿ. ಹಾ, ನೀವು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಟ್ಟಿದೀವಿ. ಅಲ್ಲ, ಯಾಕೆ ಕದಿಬೇಕಾಗಿತ್ತು ಸ್ವಂತ ಮನೆಯಾಗೇನೆ ಹಾಲ್ ಕದ್ದು ಮಾರ್ಕೊಂಡು ದುಡ್ಡು ಮಾಡ್ಕೊಂಡು? ಹಾ, ನಿಮ್ಮ ನಮ್ಮ ಮನೆಯಿಂದ ಆಚೆಗೆ ಹಾಕಿದ್ರೆ ಈಗ ಭಾಗ ಭಾಗ ಕೊಡ್ರಿ ಅಂತನ ಹೇಳಕ್ ಬಂದೇವ್ರಿ. ಹಾ, ನಾಚಿಕೆ ಆಗೋದು ಹೆಚ್ಚಮ್ಮ ನಿನ್ಗೆ. ಯಾಕೆ ನಾಚಿಕೆ ಬೇಕು? ಹಾ, ಯಾಕೆ ನಾಚಿಕೆ ಆಗ್ಬೇಕು? ನಾನು ಮದ್ವೆ ಆಗಿ ಗಂಡನ ಮನೆಗೆ ಸಂಸಾರ ಮಾಡ್ದಳು ಈ ಮನೆಯಾಗೆ. ಹಾ, ಈ ಮನೆಗೆ 5-6 ವರ್ಷ ಸಂಸಾರ ಮಾಡಿದೀನಿ ಗಂಡನ ಜೊತೆಗೆ. ಇವನು ನಾನು ಎತ್ತಿ ಬೆಳೆಸಿ ಆಡ್ಸಿದೀನಿ. ಈ ಮನೆಗೋಸ್ಕರ ನಾನು ಜೀವತೆ ಇದ್ದೀನಿ. ಹಾ, ನೀವೊಬ್ರೇ ಅಲ್ಲ, ಹೊಲ ಮನೆ ಎಲ್ಲನ ನಮಗೂ ಅಕ್ಕೈತೆ, ನನಗೂ ನನ್ನ ಮಕ್ಳಿಗೂ. ಹಾ, ಭಾಗ ಕೊಡ್ರಿ, ಇಲ್ದಿದ್ರೆ ನಮ್ಮ ನಮ್ಮ ಮನೆಗೆ ಸೇರಿಸ್ಕೊಳ್ರಿ. ಎರಡಕ್ಕೊಂದು ತೀರ್ಮಾನ ಆಗೋವರೆಗೂ ನಾವು ಹೋಗಲ್ಲ. ಇಲ್ದಿದ್ರೆ ಕಂಪ್ಲೇಂಟ್ ಕೊಡ್ತೀವಿ. ಹಾ, ಕೋರ್ಟಿಂದ ಕೇಸ್ ಹಾಕ್ತೀವಿ, ನಮಗೆ ಭಾಗ ಕೊಟ್ಟಿಲ್ಲ, ನಮ್ಗೆ ಅನ್ಯಾಯ ಮಾಡ್ಯವ್ರೆ ಅಂತಾನ. ಹೌದಜ್ಜಿ, ಇದು ಅನ್ಯಾಯ. ಅಲ್ಲ, ನಮಗೆ ಮಾತ್ರ ಭಾಗ ಕೊಡ್ದಲ್ಲೇನೆ ನೀವು ಒಬ್ಬರೇ ಇರ್ಬೇಕಾ? ನಂದಿನಿ, ನೀನು ಓದಿದ್ಯಾ, ನಿನಗಾದ್ರೂ ಅರ್ಥ ಆಗುತ್ತೆ ತಾನೆ? ಹಾ, ಎಲ್ಲರಿಗೂ ಹಕ್ಕೈತೆ ತಾನೆ? ಎರಡನೇ ಹೆಂಡತಿ ಮಕ್ಕಳಾಗ್ಲಿ ಯಾರೇ ಆಗ್ಲಿ ಹೇಳು, ಮಕ್ಳು ಎಷ್ಟು ಜನ ಇದಾರೋ ಅಷ್ಟು ಭಾಗ ಮಾಡ್ಬೇಕು. ಈಗ ಭಾಗ ಕೊಟ್ರೆ ನೋಡ್ಕೊಂಡ್ರೆ ನಮ್ಮ ಮನೆಯವ್ರಿಗೂ ರಮ್ಯನ್ಗೂ ಇಬ್ರಿಗೂ ಸೇರಿಸಿ ಜಾಸ್ತಿ ಕೊಡ್ಬೇಕು. ನೀವು ಕಾಲ್ ಭಾಗ ತಗೋಬೇಕು, ನಮಗೆ ಮುಕ್ಕಾಲ್ ಭಾಗ ಕೊಡ್ಬೇಕು. ಅದ್ ಬಿಟ್ಬಿಟ್ಟು ಸುಮ್ಮನೆ ಮನೆಗೆ ಸೇರ್ಸ್ಕೊಂಬೋದು ಒಳ್ಳೇದು. ನಾವು ದುಡಿತೀವಿ, ನೀವು ದುಡಿತೀರಾ, ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ಹಾ, ನಮ್ಗಲ್ಲಿ ಬಾಡಿಗೆ ಕಟ್ಕೊಂಡು ಕೂಲಿ ಮಾಡ್ಕೊಂಡು ತಿಂಬಕ್ಕಾಗಲ್ಲ. ನೋಡಪ್ಪ ಸಿದ್ಧ, ನಮ್ ಕಷ್ಟ ನೋಡಿ ನೀನಾದ್ರೂ ಮನಸ್ಸು ಕರಗಲ್ವೇನೋ? ಹಾ, ನಾವು ಒಂದೊತ್ತು ಉಂಡ್ರೆ ಒಂದೊತ್ತು ಉಪವಾಸ ಇರ್ತೀವಿ. ಇದು ನಿನ್ಗಿಷ್ಟನಾ ಹೇಳು? ನಮ್ಮ ನಮ್ಮ ಮನೆಗೆ ಸೇರಿಸ್ಕೊಳ್ರಿ ಅಂತನಾ ನಿಮ್ಮ ಅಜ್ಜಿಗೂ ನಿನ್ನ ಹೆಂಡತಿಗೂ ಹೇಳು. ಹಾ.
ಅಜ್ಜಿ, ಅಯ್ಯೋ ಏನೋ ಪಾಪ, ಒಂದ್ಸಲ ತಪ್ಪು ಮಾಡಿದ್ದಾರೆ, ಇದೊಂದ್ಸಲ ಕ್ಷಮಿಸಿ ಮನೆಗೆ ಸೇರ್ಸ್ಕಮ್ಮನ ಅಜ್ಜಿ. ಹಾಂ, ಅವ್ರು ಅವಾಗಿಂದ ಬೇಡ್ಕೊಂತ ಇದ್ದಾರೆ, ನನಗೆ ಅಯ್ಯೋ ಅನ್ನಿಸ್ತೈತೆ ಅಜ್ಜಿ. ನಂದಿನಿ, ಏನು ಹೇಳೋದು?
ಏನ್ ಹೇಳೋದಪ್ಪ, ನನಗೂ ಗೊತ್ತಾಗ್ತಿಲ್ಲ ಕಣ್ರಿ. ಅಜ್ಜಿ ಏನ್ ತೀರ್ಮಾನ ಮಾಡ್ತಾರೋ ನೋಡೋಣ ಇರ್ರಿ. ಅಜ್ಜಿ, ನೀವೇನ್ ಹೇಳ್ತೀರೋ ಹಾ ಅದೇ. ಹಾ, ನಮ್ಗೇನು ಅಭ್ಯಂತರ ಇಲ್ಲ. ಇವ್ರು ನಮ್ಮ ಮನೆಗೆ ಸೇರ್ಸ್ಕೊಂಡ್ರು ಸೇರ್ಸ್ಕೊಂಡೇ ಇದ್ರು ನಮ್ಗೇನು ಅಭ್ಯಂತರ ಇಲ್ಲ. ನೀವೇ ಏನೋ ಒಂದು ಹೇಳಿ. ಹಾ, ನಾವೇನು ಹೇಳಕ್ಕಾಗಲ್ಲ. ನೋಡಿ ಅಜ್ಜಿ, ಭಾಗ ಕೊಟ್ರೆ ಈ ಮನೆಗೆ ಬಾಗಿಲು ಎರಡು ಬಾಗಿಲು ಮಾಡ್ಬೇಕಾಗುತ್ತೆ. ಈಟಿಟ್ಟು ಮನೆ ಆಗ್ತವೆ. ಅವಾಗ ಸುಮ್ಮನೆ ಈ ಹಳೆ ಮನೆ ಅಂದಾನೆ ಕೆಟ್ಟೋಗುತ್ತೆ. ಸುಮ್ಮನೆ ನಮ್ಮನ್ನ ಈ ಮನೆಗೆ ಸೇರ್ಸ್ಕೊಳ್ರಿ. ಹಾ.
ಅಜ್ಜಿ, ನಾವು ನಿನ್ನ ಮೊಮ್ಮಕ್ಕಳೇ ಅಜ್ಜಿ. ನಾವಯ್ಯ ಅಂದರೆ ನಿನಗೆ ಮನಸ್ಸು ಕರಗಲ್ವೇನಜ್ಜಿ? ಹಾಂ ಹೇಳು, ಸಿದ್ಧ ಒಬ್ಬನೇ ನಿನ್ನ ಮೊಮ್ಮಗನ? ನಾವೆಲ್ಲ ನಿನ್ನ ಮೊಮ್ಮಕ್ಕಳಲ್ವಾ? ನಾವು ನಿಮ್ಮ ಈ ಮನೆಯವರಲ್ವಾ ಹೇಳು? ಈ ಮನೆಯವರಲ್ಲ ಅಂತಂದರೆ ನಮ್ಮನ್ನ ಈ ಮನೆಗೆ ಸೇರಿಸ್ಕೋಬೇಡ ಬಿಡು. ಹ್ಞೂ, ನಾವೆಂಗೋ ಅಲ್ಲಿ ಉಪವಾಸ ಇದ್ದು ಸತ್ರು ಪರವಾಗಿಲ್ಲ ನಿಮಗೆ ಅಲ್ವೇ? ಹಾಂ, ನೀವು ಚೆನ್ನಾಗಿರ್ರಿ. ಅಮ್ಮ ಬಾ ಹೋಗೋಣ, ಇನ್ನೇನು ಮಾಡೋಕ್ಕಾಗುತ್ತೆ? ಅವ್ರ ಭಾಗನೂ ಕೊಡಲ್ಲ, ನಮ್ಮನ್ನ ಮನೆಗೂ ಸೇರ್ಸಲ್ಲ ಅನ್ಸುತ್ತೆ.
ಅಜ್ಜಿ ಅಜ್ಜಿ, ನಾನಿವಾಗ ಬಸ್ರಿ ಕಣಜ್ಜಿ, ನನಗಿವಾಗ 3 ತಿಂಗಳು. ಇಂಥ ಸಮಯದಾಗೆ ನಾವಲ್ಲಿ ಕಷ್ಟಪಟ್ರೆ ನಿಮ್ಗೆ ಏನು ಅನ್ಸಲ್ವಾ? ನನ್ನ ಮಗು ಹೊಟ್ಟೆಗೆನೆ ಸತ್ತೋಗುತ್ತೆ ಅಷ್ಟೇ, ನಾವು ಸರಿಯಾಗಿ ಊಟ ಮಾಡ್ದೇನೆ. ಯೋಚನೆ ಮಾಡಿ, ಹೊಟ್ಟೆಗಿರೋ ಮಗುಗೆ ಯಾಕೆ ಶಿಕ್ಷೆ ಕೊಡ್ತೀರಾ? ಏನು ನೀನ್ ಬಸ್ರಿನಾ? ಏನ್ ಹೇಳ್ತಾ ಇದೀಯ ಮಧು? ನಿಜನಾ ನೀನ್ ಹೇಳ್ತಾ ಇರೋದು? ಹಾ, ಹೌದಜ್ಜಿ, ನಿಮ್ಮ ಮನೆಗೂ ಸತ್ಯ, ನಾನ್ ಬಸ್ರಿ. ಈಗ ಅಲ್ಲಿ ಕಷ್ಟ ಅನುಭವಿಸ್ತಾ ಇದೀವಿ. ಎಗ್ ರೈಸ್ ಅಂಗಡಿ ಮಾಡಕ್ ಹೋಗಿ ಮುಸ್ರೆ ತೊಳ್ಕೊಂಡು ಜೀವನ ಮಾಡ್ತಾ ಇದೀವಿ. ಅಷ್ಟು ಕಷ್ಟ ವ್ಯಾಪಾರನು. ಈಗ ಈ ಮಗುಗೋಸ್ಕರನಾದ್ರೂ ನಮ್ಮ ಈ ಮನೆಗೆ ಸೇರಿಸ್ಕೊಳ್ರಿ, ಭಾಗ ಕೊಡೋದೇನು ಬೇಡ, ಎಲ್ಲರೂ ಒಟ್ಟಿಗೆ ಇರೋಣ. ಏನೋ ಮಾಡಿದ ತಪ್ಪಾಗೋಯ್ತು, ನಮ್ಮನ್ನ ಕ್ಷಮಿಸ್ಬಿಡಿ. ಹೌದಾ ಮಧು? ಅಯ್ಯೋ ಅಳ್ಬೇಡ, ಸುಮ್ಮನಿರು ಮಧು. ಅಜ್ಜಿ ಅವಳು ಬಸ್ರಿ ಅಂತೆ, ನನ್ಗೆ ಯಾಕೋ ಅಯ್ಯೋ ಅನಿಸ್ತೈತೆ. ನನ್ನ ಮಗು ಆ ಥರ ಕಷ್ಟಪಟ್ರೆ ನನಗೂ ನೋವಾಗುತ್ತೆ ಅಲ್ವಾ? ಸೇರ್ಸ್ಕಮ್ಮನ ಅಜ್ಜಿ. ಸರಿ ಸರಿ ಆಯ್ತು ಬಿಡು. ನೀವೇನು ಅಳಬೇಡ್ರಿ, ಸೇರ್ಸ್ಕೊಂತೀನಿ. ಆದ್ರೆ ಇನ್ನು ಮುಂದಕ್ಕೆ ಸರಿಯಾಗಿರ್ಬೇಕು ಈ ಮನೆಯಾಗೆ. ಅದು ಕಳ್ತನ ಮಾಡೋದು, ಇದು ಕಳ್ತನ ಮಾಡೋದು, ಅದನ್ನೆಲ್ಲ ಮಾಡಿದ್ರೆ ನಾನಂತೂ ಸುಮ್ಮನಿರಲ್ಲ. ಏನೋ ಕಣ್ಣೀರು ಆಗ್ತಾ ಇದೆಯಲ್ಲ ನಿನ್ನ ಹೊಟ್ಟೆಗಿರೋ ಮಗುಗೋಸ್ಕರನ ನಾನು ಒಪ್ಕೊಂತಾ ಇದೀನಿ ಈ ಮನೆಗೆ ಸೇರ್ಸ್ಕೊಂಬಕ್ಕೆ. ಪಾಪ ಎಳೆ ಕಂದಮ್ಮ ಯಾಕೆ ಕಷ್ಟ ಪಡ್ಬೇಕು? ಹೊಟ್ಟೆಗೇನೆ ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆದ್ಗಿದಾತು, ಹೊಟ್ಟೆ ತುಂಬ ಊಟ ಮಾಡ್ದಲೆ ನೀನ್ ಕಣ್ಣೀರ್ ಹಾಕೊಂಡು ಅಂತಾನ ಸೇರ್ಸ್ಕೊಂತಾ ಇರೋದು. ನಿಮ್ಮ ಅಕ್ಕ ನೋಡ್ಕೊಂಡಲ್ಲ. ಏ ರಾಜಿ, ನಿನ್ ಮಗುಗೆ ಹೇಳ್ಬಿಡು, ನೆಟ್ಟಿಗೆ ದುಡಿಬೇಕು. ಆಯ್ತತ್ತೆ, ಹೇಳ್ತೀನಿ. ನಾನು ಕೂಲಿ ಹೋಗ್ತೀನಿ, ದುಡ್ದು ನಾವು ಮನೇನ ಚೆನ್ನಾಗಿ ನೋಡ್ಕೊಂತೀವಿ. ಮನೆಗೆ ಅರ್ಧ ಖರ್ಚ ನಾವು ಕೊಡ್ತೀವಿ. ಇದ್ದಾಗ ಕೊಡ್ತೀವಿ, ಇಲ್ಲದೆ ಇದ್ದಾಗ ಅಡ್ಜಸ್ಟ್ ಮಾಡ್ಕೊಂತಾರೆ ನಂದಿನಿನೂ ಸಿದ್ದನು. ನಮಗೆ ಕಷ್ಟ ಏನು ಅಂತ ಅರ್ಥ ಆಗೈತಿ ಇವಾಗ ಮನೆಯಿಂದ ಹೊರಕ್ಕೆ ಹೋದ್ಮೇಲೆ. ನೀವು ಸೇರಿಸ್ಕೊಂಡ್ರೆ ನಿಮಗೆ ಪುಣ್ಯ ಬರುತ್ತೆ. ನೋಡು, ನನ್ನ ಮೊಮ್ಮಗ ಹೊಟ್ಟೆಗೆ ಸಾಯೋದು ನಿಮ್ಗೆ ಇಷ್ಟನಾ? ಅಯ್ಯೋ ಅತ್ತೆ, ಆ ಥರ ಎಲ್ಲ ಹೇಳ್ಬೇಡಿ ಅತ್ತೆ. ಎಲ್ಲ ಏನು ತಪ್ಪು ಮಾಡ್ದೇರ ಆ ಮಗು ಮೇಲೆ ನಮ್ಗೆ ಯಾಕೆ ದ್ವೇಷ ಹೇಳು? ಹಂಗೆಲ್ಲ ಹೇಳ್ಬೇಡಿ, ಮಗು ಚೆನ್ನಾಗಿರ್ಲಿ, ಅದು ಈ ಮನೆ ಮಗುನೇ ತಾನೆ. ನಮ್ಗೇನು ಅಭ್ಯಂತರ ಇಲ್ಲ, ಮನೆಗೆ ಬನ್ರಿ. ಅಲ್ವಾ ಅಜ್ಜಿ? ಹೌದೌದು, ನಂದಿನಿ ಹೇಳ್ತಾ ಇರೋದು ಸರಿಯಾಗಿ ಐತೆ. ಸರಿ, ಭಾಗ ಕೊಡೋದು ಬೇಡ, ಭಾಗ ಹೋಗೋದು ಬೇಡ, ಯಾರು ಜಗಳ ಆಡೋದು ಬೇಡ. ಇನ್ನು ಮುಂದಕ್ಕೆ ಇಂಥವೆಲ್ಲ ಮಾಡ್ದಲೇನೆ ಅಚ್ಚುಕಟ್ಟಾಗೆ ದುಡಿಬೇಕು ಎಲ್ಲಾರು. ಯಾರೋ ಒಬ್ರು ದುಡಿಯೋದು, ಮಿಕ್ಕಿದಾರೆಲ್ಲ ಕುಕ್ಕೊಂಡು ತಿಂಬೋದಲ್ಲ. ಅದು ನೆನಪಾಗಿರ್ಲಿ ನಿಮ್ಮ ಮೂರು ಜನಕ್ಕೂ. ಸರಿ ಅಜ್ಜಿ ಆಯ್ತು, ನಾವು ಇವತ್ತೇ ಬರ್ತೀವಿ ಲಗೇಜ್ ಎಲ್ಲ ತಗೊಂಡು ಈ ಮನೆಗೆ. ಅತ್ತೆ ಬಾ, ಹೋಗಿ ಅವ್ರಿಗೆ ಬಾಡಿಗೆ ಮನೆ ಕೊಟ್ಟಿರೋರ್ಗೆ ಹೇಳ್ಬಿಟ್ಟು ಎಲ್ಲ ಖಾಲಿ ಮಾಡ್ಕೊಂಡು ಬರೋಣ ಈ ಮನೆಗೆ ಇವತ್ತೇನೆ. ಭಾರತೆ ಹೋಗೋಣ. ಸರಿ ಅಮ್ಮ ಮಧು, ನಡಿ ಹೋಗಿ ತಗೊಂಬರೋಣ ಲಗೇಜ್ ಎಲ್ಲನ.
ಸರಿ ಅಜ್ಜಿ, ನಾನು ಹಸುಗಳನ್ನ ಹೊಡ್ಕೊಂಡು ಹೋಗ್ತೀನಿ ಹೊಲ್ದಕ್ಕೆ.
ಸರಿ ಆಯ್ತು, ಹೋಗಪ್ಪ. ನಂದಿನಿ, ಇವ್ರನ್ನ ನಂಬಕ್ಕಾಗಲ್ಲ ಯಾವುದಕ್ಕೂ. ನೀನು ನಿನ್ ಗಂಡನ ಹುಷಾರಾಗಿ ನೋಡ್ಕೊ. ಏನ್ ಬೇಕಾದ್ರೂ ಮಾಡ್ಬೋದು. ಏನೋ ಕಣ್ಣೀರ್ ಹಾಕಿದ್ರಲ್ಲ, ನನ್ನ ಮಕ್ಕಳೇನೆ ಇವರು, ನನ್ನ ಮೊಮ್ಮಕ್ಕಳೇನೆ ಅಂತನ ಮನೆಗೆ ಸೇರ್ಸ್ಕೊಂತ ಇದ್ದೀನಿ ಅಷ್ಟೇನೆ. ಇಲ್ದಿದ್ರೆ ಏನೂ ಇಲ್ಲ, ಸೇರಿಸ್ತಾ ಇರ್ಲಿಲ್ಲ ಅವ್ರು ಎಷ್ಟೇ ಕಣ್ಣೀರ್ ಹಾಕಿದ್ರು.
ಸರಿ ಅಜ್ಜಿ, ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.